ಏನ್ ಶಂಟಾರ್ಗಳು ಶಂಟಾರ್ಗಳು ಯಾರು ಹೊಡ್ಕೋತಾರ, ವಿಡಿಯೋ ಮಾಡ್ಕೋ ಎಲ್ಲಾರು. ಏ ಗೌಡ, ಈಗ ಈಗ ಏನೂ ಇಲ್ಲ. ಈಗ ಇಪ್ಪತ್ತ್ ಮೂರಕ್ ರೆಡಿ ಇದ್ದಿಲ್ಲ ಒಟ್ ನೀ? ಈಗ ಇಪ್ಪತ್ತ್ ಮೂರನೇ ತಾರೀಕಿಗೆ ತಾಂಬಾದಾಗ ಫಿಕ್ಸ್ ಐತಿಲ್ಲ? ಪರ್ಮಿಷನ್ ಇಲ್ಲ ಅಲ್ಲಿ. ನೀ ನೀನೇ ಅಂದಿಲ್ಲ ಇಪ್ಪತ್ತ್ ಮೂರಕ್ ಬಾ ತಂದಿಲ್ಲ ಅಂದ್ರೆ ಹೊಳೆ ಏನ ಯಾವಾಗ ಯಾವಾಗ ಹೊಲ ಅಂದಿಲ್ಲ? ಏ ಇಪ್ಪತ್ತ್ ಮೂರಕ್ ರೆಡಿನೇ ಅವಳ ತುಲ್ಲ. ನೀನೇ ಅಂದಿ ಇಪ್ಪತ್ತ್ ಮೂರ್ ಬಾ ಅಂತ, ನಾ ಬರ್ತೀನಿ ಗೌಡ. ಒಟ್ಟ ಇಪ್ಪತ್ತ್ ಮೂರಕ್ ಬರ್ಬೇಕ. ಏ ಪರ್ಮಿಷನ್ ನಾ ಕಳಿಸ್ಲಿ ಅದ? ನೀ ಬಾ ಅಂದ್ರೆ ನಾ ಬರವ, ನೀ ಬರ್ಬೇಕ. ಏ ನೀ ತಗಸದ್ ಬಿಗ್ಸದ್ ಬಿಡ್ತಾ ಅಲ್ಲಿ ಯಾರು ಹೇಳ್ಯಾರಲ್ಲ ಅವ್ರಿಗೆ ಹೇಳಿ ಬಂದ್ ಬಿಡು. ನೀವು ತೂಲಕ್ಕೆ ಆಗೋಗ್ಲಿ ಅದ ಸೀದಾ ಹೇಳ್ಕ ಡಿಲೀಟ್ ಮಾಡುತ್ತೇವ ಮಾಡ್ಸಂಗಿಲ್ಲ. ಈಗ ಏನ್ ಡಿಲೀಟ್ ಮಾಡ್ತೇವೆ ಮಾಡ್ಸಂಗಿಲ್ಲ. ಏನ ನೀ ನಮ್ಮೂರಿಗೆ ಬಾ, ತಗ್ಸ ನಾ ತಗಸ್ತೀನಿ, ನಿಂಗೆ ನಮ್ಮೂರಿಗೆ ಬಾ. ಮತ್ತೆ ನೀನೇ ಅಂದಿಲ್ಲ ತಾಂಬಾಕ್ ಬಾ ಅಂತ. ರಿಕಾರ್ಡಿಂಗ್ ಐತ್ ನನ್ ಕಳ್ಸ್ಲಾ?